ಅದರಿಂದ ಇದ ಮಾಡ್ತಾರೆ.
ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ಸ್ವಾಗತ. ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಕರ್ನಾಟಕದ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ, ನಾಲ್ಕನೇ ಎಡಿಷನ್, ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ, ತಮ್ಮ ಜೀವನವನ್ನು ರೂಪಿಸುವಂತದ್ದು ಅಂತ ಹೇಳ್ತಾ ತರಗತಿಯನ್ನ ಆರಂಭಿಸೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ಹಲವಾರು ತರಗತಿಗಳನ್ನ ಅಧ್ಯಯನ ಮಾಡಿದ್ದೇವೆ. ಥಿಯರಿ ಆಗಿರ್ಬೋದು ಮತ್ತೆ ಎಂ ಸಿ ಕ್ಯೂ ಪ್ರಶ್ನೆಗಳನ್ನ ಎಲ್ಲವನ್ನು ಅಧ್ಯಯನ ಮಾಡ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ಹೀಗೆ ಪ್ರತಿನಿತ್ಯ ಹಲವಾರು ತರಗತಿಗಳಿದೆ. ಆಗ ಎಕ್ಸಲೆಂಟ್ ಇತಿಹಾಸವನ್ನ ಹೆಚ್ಚಿನ ಮಾಹಿತಿಗಾಗಿ ಅಧ್ಯಯನ ಮಾಡಿ ಅಂತ ಹೇಳ್ತಾ ಇಂದಿನ ಒಂದು ತರಗತಿಯನ್ನ ಆರಂಭಿಸೋಣ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಹನ್ನೊಂದು ಅಂತ ಯಾಕೆ ತೋರಿಸ್ತೀವಿ ಅಂದ್ರೆ ವಿದ್ಯಾರ್ಥಿಗಳೇ, ಇವು ಟ್ವೆಂಟಿ ಕ್ವಶನ್ ಇದೆ. ಇದರಲ್ಲಿ ಟೆನ್ ಕ್ವಶನ್ ನ ನಾವು ಮೊನ್ನೆ ಅಧ್ಯಯನ ಮಾಡಿದ್ದೇವೆ ವಿದ್ಯಾರ್ಥಿಗಳೇ. ಹಾಗಾಗಿ ಇನ್ನ ಟೆನ್ ಕ್ವಶನ್ ಮುಂದಿನ ಮುಂದುವರೆದ ಭಾಗ ಇವತ್ತು ನಾವು ಕಂಟಿನ್ಯೂ ಮಾಡ್ತಾ ಇದೀವಿ ವಿದ್ಯಾರ್ಥಿಗಳೇ. ನೋಡಿ, ಹನ್ನೊಂದನೇ ಪ್ರಶ್ನೆ, ಮಹಮ್ಮದ್ ಪೈಗಂಬರ್ನ ಮೇಲೆ ಹೆಚ್ಚು ಪ್ರಭಾವ ಬೀರಿದ ಪ್ರದೇಶ ಯಾವುದು? ನೋಡಿ, option A Syria, option B Mecca Nagar, option C Khalistan, option D Arabia ನಗರ. ನೋಡಿ ವಿದ್ಯಾರ್ಥಿಗಳೇ, ಪಟಾಪಟ್ನ ನೀವು ಉತ್ತರವನ್ನ ಕೊಡ್ತಾ ಇರ್ರಿ. ನೋಡಿ, ಮಹಮ್ಮದ್ ಪೈಗಂಬರ್ನ ಮೇಲೆ ಪ್ರಭಾವ ಬೀರಿದಂತ ಪ್ರದೇಶ ಸಿರಿಯಾ, ಮೆಕ್ಕಾ ನಗರ, ಖಲಿಸ್ತಾನ್, ಅರೇಬಿಯಾ. ನೋಡಿ ವಿದ್ಯಾರ್ಥಿಗಳೇ, ಸರಿಯಾದಂತ ಉತ್ತರ ಸಿರಿಯಾ ವಿದ್ಯಾರ್ಥಿಗಳೇ. ನೋಡಿ, ಮಹಮ್ಮದ್ ಪೈಗಂಬರ್ ಅವರ ಮೇಲೆ ಹೆಚ್ಚು ಪ್ರಭಾವ ಬೀರಿದಂತ ನಗರ ಯಾವ್ದಪ್ಪ ಅಂತಂದಾಗ ಸಿರಿಯಾ ನಗರ, ಸಿರಿಯಾ ನಗರ. ನೋಡಿ, ಈ ಮಹಮ್ಮದ್ ಪೈಗಂಬರ್ ಅವರ ತಂದೆ ಅಬ್ದುಲ್ಲಾ, ತಾಯಿ ಅಮೀನಾರವರ ಮಗನಾಗಿ ಕ್ರಿಸ್ತ ಶಕ ಐನೂರ ಎಪ್ಪತ್ತರಲ್ಲಿ ಜನಿಸಿದಂತವರೇ ಈ ಮಹಮ್ಮದ್ ಪೈಗಂಬರ್. ನೋಡಿ, ತಂದೆ ಅಬ್ದುಲ್ಲಾ, ತಂದೆ ಅಬ್ದುಲ್ಲಾ, ತಾಯಿ ಅಮೀನಾರವರ ಮಗನಾಗಿ ಕ್ರಿಸ್ತ ಶಕ ಐನೂರ ಎಪ್ಪತ್ತರಲ್ಲಿ ಜನಿಸಿದಂತವರೇ ಈ ಮಹಮ್ಮದ್ ಪೈಗಂಬರ್. ನೋಡಿ, ಹಾಗಾದ್ರೆ ಇಂಥ ಒಂದು ಸಮಯದಲ್ಲಿ ಈ ಮಹಮ್ಮದ್ ಪೈಗಂಬರರ ಜನನ ಸ್ಥಳ, ಜನ್ಮಸ್ಥಳ ಅರೇಬಿಯಾದ ಮೆಕ್ಕಾ ನಗರ. ನೋಡಿ ವಿದ್ಯಾರ್ಥಿಗಳೇ, ಮಹಮ್ಮದ್ ಪೈಗಂಬರ್ ಎಲ್ಲಿ ಜನಿಸಿದ್ರು? ಅರೇಬಿಯಾದ ಮೆಕ್ಕಾ ನಗರದಲ್ಲಿ, ಮೆಕ್ಕಾ ನಗರದಲ್ಲಿ ಜನಿಸಿದಂತವರು. ನೋಡಿ, ಮಹಮ್ಮದ್ ಪೈಗಂಬರ್ ಜನನದ ಪಂಗಡ ಯಾವುದು? ಜನನದ ಪಂಗಡ ಕುರೇಶ್ ಎಂಬ ಪಂಗಡ. ನೋಡಿ, ಮಹಮ್ಮದ್ ಪೈಗಂಬರ್ ಅವರು ಯಾವ ಪಂಗಡ ಜನಿಸ್ತಾರಪ್ಪ ಅಂತಂದಾಗ ಕುರೇಶ್, ಕುರೇಶ್ ಎಂಬ ಪಂಗಡದಲ್ಲಿ ಜನಿಸಿದಂತವರು. ನೋಡಿ, ಮಹಮ್ಮದ್ ಪೈಗಂಬರ್ ಅವರ ಏಕೈಕ ಮಗಳು ಫಾತಿಮಾ. ನೋಡಿ, ಮಹಮ್ಮದ್ ಪೈಗಂಬರ್ ಅವರ ಏಕೈಕ ಮಗಳು ಅಂದಾಗ ಫಾತಿಮಾ. ನೋಡಿ ವಿದ್ಯಾರ್ಥಿಗಳೇ, ಈ ಮಹಮ್ಮದ್ ಪೈಗಂಬರ್ ಅವರಿಗೆ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಜನಿಸ್ತಾರೆ ವಿದ್ಯಾರ್ಥಿಗಳೇ. ಆದ್ರೆ ಇಬ್ಬರು ಗಂಡು ಮಕ್ಕಳು ಮರಣವಂತಾರೆ. ಇದರಲ್ಲಿ ಒಂದು ಹೆಣ್ಣು ಮಗು ಮರಣವಂತದೆ. ಹೀಗಾಗಿ ಒಂದೇ ಒಬ್ಳು ಮಗಳು ಉಳಿತಾಳೆ, ಆ ಮಗಳೇ ಫಾತಿಮಾ, ಫಾತಿಮಾ. ನೋಡಿ ವಿದ್ಯಾರ್ಥಿಗಳೇ, ಹಾಗಾಗಿ ಮಹಮ್ಮದ್ ಪೈಗಂಬರ್ ಅವರಿಗಿದ್ದಂತ ಏಕೈಕ ಪುತ್ರಿ ಫಾತಿಮಾ.
ನೋಡಿ, ಈ ಮೊಹಮ್ಮದ್ ಪೈಗಂಬರ್ ಅವರ ಪೋಷಕ ಚಿಕ್ಕಪ್ಪ ಅಬು ತಾಲಿಬ್. ಅಬು ತಾಲಿಬ್. ನೋಡಿ, ಮೊಹಮ್ಮದ್ ಪೈಗಂಬರ್ ಅವರ ಅಳಿಯ ಅಲಿ. ಮೊಹಮ್ಮದ್ ಪೈಗಂಬರ್ ಅವರ ಅಳಿಯ ಅಲಿ ವಿದ್ಯಾರ್ಥಿಗಳೇ. ನೋಡಿ, ಈ ಮೊಹಮ್ಮದ್ ಪೈಗಂಬರ್ ಅವರು ತನ್ನ ಪೋಷಕ ಚಿಕ್ಕಪ್ಪನಾದಂತ ಅಬು ತಾಲಿಬ್ ರವರ ಆಶ್ರಯದಲ್ಲಿ ಬೆಳೀತಾರೆ. ಹೀಗಾಗಿ ಮೊಹಮ್ಮದ್ ಪೈಗಂಬರ್ ಅವರು ಕೊನೆಗೆ ತನ್ನ ಮಗಳಾದಂತ ಫಾತಿಮಾಳನ್ನ ತನ್ನ ಚಿಕ್ಕಪ್ಪನಾದಂತ ಅಬು ತಾಲಿಬ್ ರವರ ಮಗನಾದಂತ ಅಲಿಗೆ ಕೊಟ್ಟು ವಿವಾಹ ಮಾಡ್ತಾರೆ. ಅಂದ್ರೆ ಚಿಕ್ಕಪ್ಪನ ಮಗನಿಗೆ ಕೊಟ್ಟು ವಿವಾಹ ಮಾಡಿ ತನ್ನ ಅಳಿಯನನ್ನಾಗಿ ಮಾಡಿಕೊಂಡಂತವರೇ ಈ ಮೊಹಮ್ಮದ್ ಪೈಗಂಬರ್. ನೋಡಿ, ಮೊಹಮ್ಮದ್ ಪೈಗಂಬರ್ ಅವರ ಬೋಧನೆಗಳು ಒಂದು ಕಲೀಮಾ ಅಂದ್ರೆ ನಂಬಿಕೆ. ನೋಡಿ, ಕಲೀಮಾ ನಂಬಿಕೆ, ನಮಾಜ್ ಪ್ರಾರ್ಥನೆ ಪ್ರಾರ್ಥನೆ, ಜಕಾತ್ ಬಡವರಿಗೆ ದಾನ ಮಾಡುವುದು ಬಡವರಿಗೆ ದಾನ ಮಾಡುವುದು. ನೋಡಿ, ರೋಜಾ ಉಪವಾಸ, ಹಜ್ ಪವಿತ್ರ ಮೆಕ್ಕಾ ಯಾತ್ರೆಯನ್ನ ಮಾಡಬೇಕು.
ಮಲ್ಟಿಪ್ಲಿಕೇಶನ್ ಅಡಿಷನ್
ನೋಡಿ, ಇಸ್ಲಾಂ ಧರ್ಮದ ಪ್ರಮುಖ ಬೋಧನೆಗಳು ಅಥವಾ ಮೊಹಮ್ಮದ್ ಪೈಗಂಬರ್ ಅವರ ಬೋಧನೆಗಳು ಕಲೀಮಾ ನಂಬಿಕೆ, ನಮಾಜ್ ಪ್ರಾರ್ಥನೆ, ಜಕಾತ್ ಬಡವರಿಗೆ ದಾನ ಮಾಡುವುದು, ರೋಜಾ ಉಪವಾಸ, ಹಜ್ ಪವಿತ್ರ ಮೆಕ್ಕಾ ಯಾತ್ರೆ ಪವಿತ್ರ ಮೆಕ್ಕಾ ಯಾತ್ರೆಯನ್ನ ಮಾಡುವಂತದ್ದು.
ಇದೇನು
ನೋಡಿ ವಿದ್ಯಾರ್ಥಿಗಳು, ಹೀಗಾಗಿ ಇಡೀ ವಿಶ್ವದಲ್ಲಿ ಏಯ್ಟೀನ್ ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಇಸ್ಲಾಂ ಧರ್ಮದವರು ಜನಸಂಖ್ಯೆ ಹೊಂದಿದ್ದಾರೆ. ಇಡೀ ವಿಶ್ವದಲ್ಲಿ ಶೇಕಡ ಹದಿನೆಂಟರಷ್ಟು ಜನಸಂಖ್ಯೆಯನ್ನು ಹೊಂದಂತವರೇ ಮುಸ್ಲಿಂ ಜನಾಂಗದವರು. ನೋಡಿ, ಹಾಗಾದ್ರೆ ಇವರ ಲಾಂಛನ ಯಾವುದು? ಇವರ ಲಾಂಛನ ಅರ್ಧ ಚಂದ್ರ ಮತ್ತು ನಕ್ಷತ್ರ. ಅರ್ಧ ಚಂದ್ರ ಅರ್ಧ ಚಂದ್ರ ಮತ್ತು ನಕ್ಷತ್ರ, ಅರ್ಧ ಚಂದ್ರ ಮತ್ತು ನಕ್ಷತ್ರ ಇವರ ಲಾಂಛನ. ಆದ್ರೆ ಇವರ ಪವಿತ್ರ ಗ್ರಂಥ ಇವರ ಪವಿತ್ರ ಗ್ರಂಥ ಕುರಾನ್. ಇವರ ಪವಿತ್ರ ಗ್ರಂಥ ಕುರಾನ್. ನೋಡಿ, ಇಡೀ ವಿಶ್ವದಲ್ಲಿ ಶೇಕಡ ಹದಿನೆಂಟರಷ್ಟು ಜನಸಂಖ್ಯೆ ಹೊಂದಿದ್ದಾರೆ. ಇವರ ಲಾಂಛನ ಅಂದಾಗ ಅರ್ಧ ಚಂದ್ರ ಮತ್ತು ನಕ್ಷತ್ರ. ಇವರ ಪವಿತ್ರ ಗ್ರಂಥ ಕುರಾನ್, ಪವಿತ್ರ ಗ್ರಂಥ ಕುರಾನ್ ಆಗಿರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ನಂತರ ಹನ್ನೆರಡನೇ ಪ್ರಶ್ನೆ, ಮಧ್ಯಕಾಲೀನ ಭಾರತದಲ್ಲಿ ಭಾರತದ ಮೇಲೆ ದಾಳಿ ಮಾಡಿದಂತ ಪ್ರಥಮ ಮುಸಲ್ಮಾನರು ಯಾರು? ಆಪ್ಷನ್ ಎ ಪರ್ಷಿಯನ್ನರು, ಆಪ್ಷನ್ ಬಿ ಇರಾನಿಯನ್ನರು, ಆಪ್ಷನ್ ಸಿ ಗ್ರೀಕರು, ಆಪ್ಷನ್ ಡಿ ಅರಬ್ಬರು. ನೋಡಿ, ಮಧ್ಯಕಾಲೀನ ಭಾರತದಲ್ಲಿ ಭಾರತದ ಮೇಲೆ ದಾಳಿ ಮಾಡಿದಂತ ಪ್ರಥಮ ಮುಸಲ್ಮಾನರು ಪ್ರಥಮ ಮುಸಲ್ಮಾನರು ನೋಡಿ, ಸರಿಯಾದಂತ ಉತ್ತರ ಅರಬ್ಬರು.
ಯಾರು ಬರ್ದಿದ್ದು? ಏನ್
ಸರಿಯಾದಂತ ಉತ್ತರ ಅರಬ್ಬರು.
ಒಂದು
ನೋಡಿ, ಭಾರತದ ಮೇಲೆ ದಾಳಿ ಮಾಡಿದಂತ ಪ್ರಥಮ ಅರಬ್ ನಾಯಕ ಮೊಹಮ್ಮದ್ ಬಿನ್ ಕಾಸಿಂ. ನೋಡಿ, ಮಧ್ಯಕಾಲೀನ ಭಾರತದಲ್ಲಿ ಭಾರತ ದೇಶದ ಮೇಲೆ ದಾಳಿ ಮಾಡಿದಂತ ಪ್ರಥಮ ಮುಸಲ್ಮಾನರು ಅರಬ್ಬರು. ಆದ್ರೆ ಅರಬ್ಬರ ಯಾವ ನಾಯಕ ಭಾರತ ದೇಶದ ಮೇಲೆ ಪ್ರಪ್ರಥಮ ಬಾರಿಗೆ ಮಧ್ಯಕಾಲೀನ ಭಾರತದಲ್ಲಿ ದಾಳಿ ಮಾಡ್ತಾನೆ? ಮೊಹಮ್ಮದ್ ಬಿನ್ ಕಾಸಿಂ. ಯಾರು? ಮೊಹಮ್ಮದ್ ಬಿನ್ ಕಾಸಿಂ.
ಐತಾ ಬುಕ್ಸ್ ಎಲ್ಲ ಐತಾ ಕ್ವಶನ್?
ಯಾವಾಗ ದಾಳಿ ಮಾಡ್ದ?
ಅವ್ರು ಹೆಂಗ್ ಕೊಟ್ಟಿದ್ರು?
ಕ್ರಿಸ್ತ ಶಕ ಏಳ್ನೂರ ಹನ್ನೆರಡರಲ್ಲಿ.
ಅರವತ್ತೊಂದು ಪ್ಲಸ್ ಅರವತ್ತು ಹದಿನಾರಾ?
ಕ್ರಿಸ್ತ ಶಕ ಏಳ್ನೂರ ಹನ್ನೆರಡರಲ್ಲಿ ಮೊಹಮ್ಮದ್ ಬಿನ್ ಕಾಸಿಂ ದಾಳಿ ಮಾಡ್ತಾನೆ. ಈ ಮೊಹಮ್ಮದ್ ಬಿನ್ ಕಾಸಿಂ ಮುಲ್ತಾನ್ ನಗರವನ್ನು ಮುಲ್ತಾನ್ ನಗರವನ್ನು ಚಿನ್ನದ ನಗರ ಚಿನ್ನದ ನಗರ ಎಂದು ಕರೆದನು.
ಇರೋದು ಇದನ್ನ.
ನೋಡಿ ವಿದ್ಯಾರ್ಥಿ, ಇದು ಬಹಳ ಇಂಪಾರ್ಟೆಂಟು.
ಮತ್ತೆ ಫಸ್ಟ್ ಎಷ್ಟು?
ಮೊಹಮ್ಮದ್ ಬಿನ್ ಕಾಸಿಂ ಮುಲ್ತಾನ್ ನಗರವನ್ನ ಏನೆಂದು ಕರೆದ?
ಏಟ್ ಸೆವೆನ್.
ಮುಲ್ತಾನ್ ನಗರವನ್ನ ಏನೆಂದು ಕರೆದ? ಚಿನ್ನದ ನಗರ, ಚಿನ್ನದ ನಗರ ಎಂದು ಕರೆದನು.
ನಾಳೆನಾ?
ನೋಡಿ, ಅರಬ್ಬರ ಪ್ರಸಿದ್ಧ ಸಾಹಿತ್ಯಕ ಕೃತಿ ಯಾವುದು? ಅರಬ್ಬರ ಪ್ರಸಿದ್ಧ ಸಾಹಿತ್ಯಕ ಕೃತಿ ಒಂದು ಸಾವಿರದ ಒಂದು ರಾತ್ರಿಗಳು.
ನಾಳೆ ಹೋಗೋಣ. ನಾಳೆ ಯಾವ್ಯಾವ ಬುಕ್ ಇಲ್ಲ ಇತ್ತು?
ನೋಡಿ, ಒಂದು ಸಾವಿರದ ಒಂದು ರಾತ್ರಿಗಳು ಅಥವಾ ಅರೇಬಿಯನ್ ರಾತ್ರಿಗಳು. ಅರೇಬಿಯನ್ ರಾತ್ರಿಗಳು ಎಂಬುದು ಅರಬ್ಬರ ಪ್ರಸಿದ್ಧವಾದಂತಹ ಸಾಹಿತ್ಯಕ ಕೃತಿಯಾಗಿತ್ತು. ನೋಡಿ ವಿದ್ಯಾರ್ಥಿಗಳೇ, ಭಾರತದ ಮೇಲೆ ದಾಳಿ ಮಾಡಿದ ಮುಸ್ಲಿಂ ಆಕ್ರಮಣಕಾರರ ಯಶಸ್ಸಿಗೆ ಕಾರಣ ಏನಪ್ಪಾ ಅಂದಾಗ ಭಾರತದ ಅರಸರ ಪ್ರಾಚೀನ ರೀತಿಯ ಆಯುಧಗಳು. ನೋಡಿ ವಿದ್ಯಾರ್ಥಿ, ಇದೊಂದ್ಸರಿ ಎಲ್ ಯಾವ್ದೋ ಕ್ವಶನ್ ಪೇಪರ್ ಕ್ವಶನ್ ಆಗೈತೆ ವಿದ್ಯಾರ್ಥಿಗಳು. ಇದು ಭಾರತದ ಮೇಲೆ ದಾಳಿ ಮಾಡಿದ ಮುಸ್ಲಿಂ ಆಕ್ರಮಣಕಾರರ ಯಶಸ್ಸಿಗೆ ಕಾರಣ ಭಾರತದ ಅರಸರ ಪ್ರಾಚೀನ ರೀತಿಯ ಆಯುಧಗಳೇ ಈ ಒಂದು ಮುಸ್ ಮುಸ್ಲಿಂ ಆಕ್ರಮಣಕಾರರಿಗೆ ಯಶಸ್ವಿಯಾಗೋದಕ್ಕೆ ಕಾರಣವಾಗಿದ್ದು.
ಡೈರಿ ತಗೊಂಬ.
ನೋಡಿ ವಿದ್ಯಾರ್ಥಿಗಳೇ, ನಂತರ ಹದಿಮೂರನೆಯ ಪ್ರಶ್ನೆ, ಗಜ್ನಿ ಮನೆತನದ ಸ್ಥಾಪಕ ಯಾರು? ಗಜ್ನಿ ಮನೆತನದ ಸ್ಥಾಪಕ option A Mohammad Ghazni, option B Alptigin, option C Mohammad Ghori Mohammad Ghori, option D Sabuktigin. Ghazni ಮನೆತನದ ಸ್ಥಾಪಕ ಮೊಹಮ್ಮದ್ ಗಜ್ನಿ, ಅಲಫ್ತಗೀನ, ಮೊಹಮ್ಮದ್ ಗೋರಿ, ಸಬಕ್ತಗೀನ. ಸಬಕ್ತಗೀನ ಯಾರು? ಬೇಗ ಆನ್ಸರ್ ಮಾಡಿ ವಿದ್ಯಾರ್ಥಿಗಳೇ. ನೋಡಿ, ಸರಿಯಾದಂತ ಉತ್ತರ ಅಲಫ್ತಗೀನ. ಸರಿಯಾದಂತ ಉತ್ತರ ಅಲಫ್ತಗೀನ. ನೋಡಿ, ಅಲಫ್ತಗೀನ ಮೊದಲು ಜಾಬುಲ್ ಜಾಬುಲ್ ರಾಜ್ಯದ ರಾಜಧಾನಿಯಾದ ಗಜ್ನಿಯನ್ನು ಗಜ್ನಿಯನ್ನು ಅಮೀರ್ ಅಬು ಬಾಕ್ರಾ ಲಾವಿಕ್ ಎಂಬುವನಿಂದ ವಶಪಡಿಸಿಕೊಂಡು ಸ್ವತಂತ್ರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ನೋಡಿ ವಿದ್ಯಾರ್ಥಿಗಳೇ, ಹೆಂಗೈತೆ ಅಂದ್ರೆ ಹಿಂಗ್ ನೆನ್ಪಿಟ್ಟಿರ್ಬೇಕು ವಿದ್ಯಾರ್ಥಿಗಳೇ. ಅಲಫ್ತಗೀನ ಮೊದಲು ಜಾಬುಲ್ ರಾಜ್ಯದ ರಾಜಧಾನಿಯಾದ ಗಜ್ನಿಯನ್ನು ಅಮೀರ್ ಅಬು ಬಾಕ್ರಾ ಲಾವಿಕ್ ಎಂಬುವನಿಂದ ವಶಪಡಿಸಿಕೊಂಡು ಸ್ವತಂತ್ರ ಸಾಮ್ರಾಜ್ಯ ಸ್ಥಾಪಿಸಿದನು. ನೋಡಿ, ಅಲಫ್ತಗೀನನ ನಂತರ ಅಳಿಯನಾದ ಸಬಕ್ತಗೀನ ಅಧಿಕಾರಕ್ಕೆ ಬರ್ತಾನೆ. ನೋಡಿ ವಿದ್ಯಾರ್ಥಿಗಳೇ, ಅಲಫ್ತಗೀನನ ನಂತರ ಅಳಿಯನಾದಂತ ಸಬಕ್ತಗೀನ ಅಧಿಕಾರಕ್ಕೆ ಬರ್ತಾನೆ. ಈ ಸಬಕ್ತಗೀನನ ಮಗನೇ ಮಹಮ್ಮದ್ ಗಜ್ನಿ ವಿದ್ಯಾರ್ಥಿಗಳೇ. ನೋಡಿ, ಈ ಮಹಮ್ಮದ್ ಗಜ್ನಿ, ನೋಡಿ, ಸಬಕ್ತಗೀನ ಮಗನೇ ಮಹಮ್ಮದ್ ಗಜ್ನಿ. ಈ ಮಹಮ್ಮದ್ ಗಜ್ನಿ ಜನಿಸಿದಂತ ಒಂದು ಸಮಯದಲ್ಲಿಯೇ ತಂದೆಯಾದಂತ ಸಬಕ್ತಗೀನ ತನ್ನ ನಂತರ ನನ್ನ ಮಗನಾದಂತ ಮಹಮ್ಮದ್ ಗಜ್ನಿಗೆ ಅಧಿಕಾರಕ್ಕೆ ಬರಬೇಕೆಂಬ ಉದ್ದೇಶದಿಂದ ಅಧಿಕಾರಕ್ಕೆ ಬರಬೇಕೆಂಬ ಉದ್ದೇಶದಿಂದ ತನ್ನ ಪ್ರತಿಸ್ಪರ್ಧಿಯನ್ನ ಸಂಪೂರ್ಣವಾಗಿ ಸೋಲಿಸಿ ಸೆರೆಮನೆಯಲ್ಲಿ ಕೂಡಿ ಹಾಕುವುದರ ಮೂಲಕ ಮಹಮ್ಮದ್ ಗಜ್ನಿಯನ್ನ ಅಧಿಕಾರಕ್ಕೆ ತಂದಂತವನೇ ಈ ಸಬಕ್ತಗೀನ.
ನೋಡಿ ವಿದ್ಯಾರ್ಥಿಗಳೇ, ನೋಡಿ ಅಲಫ್ತಗೀನನು ಸಬಕ್ತಗೀನನಿಗೆ ಅಮೀರ್ ಉಲ್ ಉಮ್ರಾ ಎಂಬ ಬಿರುದು ನೀಡಿದ್ದನು. ನೋಡಿ, ಅಲಫ್ತಗೀನನು ಸಬಕ್ತಗೀನನಿಗೆ ಅಮೀರ್ ಉಲ್ ಉಮ್ರಾ ಅಮೀರ್ ಉಲ್ ಉಮ್ರಾ ಎಂಬ ಬಿರುದನ್ನ ನೀಡ್ತಾನೆ. ನೋಡಿ, ಗಜ್ನಿ ಮನೆತನದ ಕೊನೆಯ ಸುಲ್ತಾನ ಮಲ್ಲಿಕ್ ಖುಸ್ರೋ. ನೋಡಿ, ಗಜ್ನಿ ಮನೆತನದ ಕೊನೆಯ ಸುಲ್ತಾನ ಯಾರಪ್ಪ ಅಂದಾಗ ಮಲ್ಲಿಕ್ ಖುಸ್ರೋ, ಮಲ್ಲಿಕ್ ಖುಸ್ರೋ. ನೋಡಿ ವಿದ್ಯಾರ್ಥಿಗಳೇ, ಮಹಮ್ಮದ್ ಗಜ್ನಿ ಅಂತಂದಾಗ ವಿದ್ಯಾರ್ಥಿಗಳೇ, ಈತ ಸಾವಿರದಿಂದ ಸಾವಿರದ ಇಪ್ಪತ್ತ ಏಳರವರೆಗೆ ಭಾರತ ದೇಶದ ಮೇಲೆ ಹದಿನೇಳು ಬಾರಿ ದಾಳಿ ಮಾಡ್ತಾನೆ. ನೋಡಿ, ಮಹಮ್ಮದ್ ಗಜ್ನಿ ಕ್ರಿಸ್ತ ಶಕ ಸಾವಿರದಿಂದ ಸಾವಿರದ ಇಪ್ಪತ್ತೇಳರವರೆಗೆ ಹದಿನೇಳು ಬಾರಿ ದಾಳಿ ಮಾಡ್ತಾನೆ. ಯಾಕೆ? ಭಾರತದ ಸಂಪತ್ತನ್ನು ಲೂಟಿ ಮಾಡಬೇಕೆಂಬ ಉದ್ದೇಶದಿಂದ, ಭಾರತದ ಸಂಪತ್ತನ್ನು ಲೂಟಿ ಮಾಡಬೇಕೆಂಬ ಉದ್ದೇಶದಿಂದ ಹದಿನೇಳು ಬಾರಿ ಭಾರತ ದೇಶದ ಮೇಲೆ ದಾಳಿ ಮಾಡಿದಂತವನೇ ಈ ಮಹಮ್ಮದ್ ಗಜ್ನಿ. ನೋಡಿ, ಮಹಮ್ಮದ್ ಗಜ್ನಿ ಭಾರತ ದೇಶದ ಮೇಲೆ ಹದಿನೇಳು ಬಾರಿ ದಾಳಿ ಮಾಡದ ಎಂದು ನಮಗೆ ಇತಿಹಾಸ ಇರುವಂತದ್ದು. ಸರ್ ಹೆನ್ರಿ ಈಲಿಯಟ್ ರವರು ಬರೆದಂತ ಭಾರತದ ಇತಿಹಾಸ, ಭಾರತದ ಇತಿಹಾಸ ಎಂಬ ಕೃತಿಯಲ್ಲಿ ನಾವು ಇತಿಹಾಸವನ್ನು ಅಧ್ಯಯನ ಮಾಡ್ತೇವೆ. ನೋಡಿ ವಿದ್ಯಾರ್ಥಿಗಳೇ, ತದನಂತರ ಹದಿನಾಲ್ಕನೇ ಪ್ರಶ್ನೆ, ದೆಹಲಿ ಸುಲ್ತಾನರಲ್ಲಿ ದೆಹಲಿಯನ್ನು ಅತಿ ಕಡಿಮೆ ಅವಧಿ ಆಳ್ವಿಕೆ ಮಾಡಿದ ರಾಜ್ಯ ಮನೆತನ ಯಾವುದು? ನೋಡಿ, ಆಪ್ಷನ್ ಎ ಗುಲಾಮಿ ಸಂತತಿ, ಆಪ್ಷನ್ ಬಿ ಖಿಲ್ಜಿ ಸಂತತಿ, ಆಪ್ಷನ್ ಸಿ ತುಘಲಕ್ ಸಂತತಿ, ಆಪ್ಷನ್ ಡಿ ಲೋಧಿ ಸಂತತಿ. ನೋಡಿ, ದೆಹಲಿ ಸುಲ್ತಾನರಲ್ಲಿ ದೆಹಲಿಯನ್ನು ಅತಿ ಕಡಿಮೆ ಅವಧಿ ಆಳ್ವಿಕೆ ಮಾಡಿದಂತ ರಾಜಮನೆತನ ಯಾವುದು? ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಲೋಧಿ ಸಂತತಿ. ನೋಡಿ ವಿದ್ಯಾರ್ಥಿಗಳೇ, ಸರಿಯಾದಂತ ಉತ್ತರ ಖಿಲ್ಜಿ ಸಂತತಿ, ಖಿಲ್ಜಿ ಸಂತತಿ. ನೋಡಿ, ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಾಕ್, ಖಿಲ್ಜಿ ಸಂತತಿಯ ಸ್ಥಾಪಕ ಜಲಾಲುದ್ದೀನ್ ಖಿಲ್ಜಿ, ತುಘಲಕ್ ಸಂತತಿಯ ಸ್ಥಾಪಕ ಗಿಯಾಸುದ್ದೀನ್ ತುಘಲಕ್, ಸೈಯದ್ ಸಂತತಿಯ ಸ್ಥಾಪಕ ಖಿಜರ್ ಖಾನ್, ಲೋಧಿ ಸಂತತಿಯ ಸ್ಥಾಪಕ ಬಹಲೋಲ್ ಲೋಧಿ. ನೋಡಿ ವಿದ್ಯಾರ್ಥಿಗಳೇ, ದೆಹಲಿಯನ್ನ ಅತಿ ಕಡಿಮೆ ಅವಧಿ ಅತಿ ಕಡಿಮೆ ಅವಧಿ ಆಳ್ವಿಕೆ ಮಾಡಿದಂತ ರಾಜಮನೆತನ ಯಾವುದಂದಾಗ ಖಿಲ್ಜಿ ಸಂತತಿ. ನೋಡಿ ವಿದ್ಯಾರ್ಥಿ, ಈ ಐದು ರಾಜಮನೆತನ ಸ್ಥಾಪನೆ ಮಾಡಿದಂತವ್ರು ಗೊತ್ತಿದ್ರೆ ನಮ್ಗೆ ಒಂದಂಕ. ನೋಡಿ, ಗುಲಾಮಿ ಸಂತತಿಯ ಸ್ಥಾಪಕ ಅಂದಾಗ ಕುತುಬುದ್ದೀನ್ ಐಬಾಕ್, ಖಿಲ್ಜಿ ಸಂತತಿಯ ಸ್ಥಾಪಕ ಅಂತಂದಾಗ ಜಲಾಲುದ್ದೀನ್ ಖಿಲ್ಜಿ, ತುಘಲಕ್ ಸಂತತಿಯ ಸ್ಥಾಪಕ ಅಂದಾಗ ಗಿಯಾಸುದ್ದೀನ್ ತುಘಲಕ್, ಸೈಯದ್ ಸಂತತಿಯ ಸ್ಥಾಪಕ ಅಂದಾಗ ಖಿಜರ್ ಖಾನ್, ಲೋಧಿ ಸಂತತಿಯ ಸ್ಥಾಪಕ ಅಂದಾಗ ಬಹಲೋಲ್ ಲೋಧಿ, ಬಹಲೋಲ್ ಲೋಧಿ. ನೋಡಿ ವಿದ್ಯಾರ್ಥಿ, ಇವು ಐದು ಕರೆಕ್ಟ್ ಆಗಿ ಗೊತ್ತಿರಲಿ, ಒಂದಂಕ ನಿಮ್ಮ ಜೇಬಿಗೆ ವಿದ್ಯಾರ್ಥಿಗಳೇ. ನೋಡಿ, ನಂತರ ಹದಿನೈದನೆಯ ಪ್ರಶ್ನೆ, ದಾಮ್ ದಾಮ್ ಎಂಬ ತಾಮ್ರದ ನಾಣ್ಯ ಜಾರಿಗೊಳಿಸಿದವರು ಯಾರು? ನೋಡಿ, option A Sher Khan, option B Hasan Khan, option C Munir Khan, option D Akbar. ನೋಡಿ ವಿದ್ಯಾರ್ಥಿಗಳೇ, ಬೇಗ ಕಾಮೆಂಟ್ ಮಾಡಿ ಉತ್ತರ.
ದಾಮ್ ಅಥವಾ ಧಾಮ್ ಎಂಬ ತಾಮ್ರದ ನಾಣ್ಯ ಜಾರಿಗೊಳಿಸಿದವರು ಶೇರ್ ಖಾನ್, ಹಸನ್ ಖಾನ್, ಮುನೀರ್ ಖಾನ್, ಅಕ್ಬರ್. ನೋಡಿ ವಿದ್ಯಾರ್ಥಿಗಳೇ, ಸರಿಯಾದಂತ ಉತ್ತರ ಶೇರ್ ಖಾನ್. ನೋಡಿ ವಿದ್ಯಾರ್ಥಿಗಳೇ, ಶೇರ್ ಖಾನ್. ನೋಡಿ, ಈ ಒಂದು ಶೇರ್ ಖಾನ್ ದಾಮ್ ಎಂಬ ತಾಮ್ರದ ನಾಣ್ಯವನ್ನು ಜಾರಿಗೊಳಿಸ್ತಾನೆ. ಈ ತಾಮ್ರದ ನಾಣ್ಯ ಈ ತಾಮ್ರದ ನಾಣ್ಯ ನಂತರ ಏನಾಯ್ತಪ್ಪ ಅಂದ್ರೆ ಬೆಳ್ಳಿ ನಾಣ್ಯವಾಗಿ ಪರಿವರ್ತನೆಯಾಯಿತು. ನೋಡಿ ವಿದ್ಯಾರ್ಥಿಗಳ, ಈ ಧಾಮ್ ಎಂಬ ತಾಮ್ರದ ನಾಣ್ಯ ಏನಾಯ್ತು ನಂತರ ಬೆಳ್ಳಿ ನಾಣ್ಯವಾಗಿ ಪರಿವರ್ತನೆ ಆಯ್ತು. ಈ ಬೆಳ್ಳಿ ನಾಣ್ಯ ನಂತರ ಏನಾಯ್ತು? ಭಾರತದ ರೂಪಾಯಿಯಾಗಿ ಭಾರತದ ರೂಪಾಯಿಯಾಗಿ ಪರಿವರ್ತನೆ ಆಯಿತು. ಆದ್ದರಿಂದಲೇ ಶೇರ್ ಖಾನನ್ನು ಭಾರತದ ರೂಪಾಯಿಯ ಪಿತಾಮಹ ಎಂದು ಕರೆಯುವರು. ನೋಡಿ ವಿದ್ಯಾರ್ಥಿಗಳೇ, ನೋಡಿ, ಧಾಮ್ ಎಂಬ ತಾಮ್ರದ ನಾಣ್ಯ ನಂತರ ಏನಾಯ್ತು? ಬೆಳ್ಳಿ ನಾಣ್ಯವಾಯಿತು. ಇದೇ ನಂತರ ಏನಾಯ್ತು? ಭಾರತದ ರೂಪಾಯಿಯಾಗಿ ಭಾರತದ ರೂಪಾಯಿಯಾಗಿ ಪರಿವರ್ತನೆಯಾಯಿತು. ಆದ್ದರಿಂದಲೇ ಶೇರ್ ಖಾನನ್ನು ಭಾರತದ ರೂಪಾಯಿಯ ಪಿತಾಮಹ ಎಂದು ಕರೆಯುವರು. ನೋಡಿ, ಹಾಗಾದ್ರೆ ಹೀಗೆ ಕರೆದವರು ಯಾರು? ಎಡ್ವರ್ಡ್ ಥಾಮಸ್. ನೋಡಿ ವಿದ್ಯಾರ್ಥಿಗಳೇ, ಶೇರ್ ಖಾನನ್ನ ಭಾರತದ ರೂಪಾಯಿಯ ಪಿತಾಮಹ ಎಂದು ಕರೆದಂತವ್ರು ಯಾರಪ್ಪ ಅಂದಾಗ ಎಡ್ವರ್ಡ್ ಥಾಮಸ್. ಎಡ್ವರ್ಡ್ ಥಾಮಸ್ ನೋಡಿ, ಬಹಳ ಇಂಪಾರ್ಟೆಂಟು. ನೋಡಿ, ಧಾಮ್ ಎಂಬುದ ಎಂಬ ತಾಮ್ರದ ನಾಣ್ಯ ಮುನ್ನೂರ ಎಂಬತ್ತು ಗ್ರೈನ್ ತೂಕವಿತ್ತು. ಧಾಮ್ ಎಂಬ ತಾಮ್ರದ ನಾಣ್ಯ ಎಷ್ಟು ವೆಯ್ಟ್ ಇತ್ತು ವಿದ್ಯಾರ್ಥಿಗಳೇ? ಮುನ್ನೂರ ಎಂಬತ್ತು ಗ್ರೈನ್ ತೂಕ ಹೊಂದಿತ್ತು. ನೋಡಿ, ಹಾಗಾದ್ರೆ ಶೇರ್ ಖಾನ್ ಜಾರಿಗೊಳಿಸಿದಂತ ನಾಣ್ಯ ಪದ್ಧತಿಗಳು ಯಾವ್ಯಾವಪ್ಪ ಅಂದಾಗ ನೋಡಿ, ತಾಮ್ರದ ನಾಣ್ಯ ದಾಮ್, ಬೆಳ್ಳಿ ನಾಣ್ಯ ರುಪಿಯ, ಚಿನ್ನದ ನಾಣ್ಯ ಅರ್ಷಪಿ. ನೋಡಿ, ತಾಮ್ರದ ನಾಣ್ಯ ದಾಮ್, ಬೆಳ್ಳಿ ನಾಣ್ಯ ರುಪಿಯ, ಚಿನ್ನದ ನಾಣ್ಯ ಅರ್ಷಪಿ ಅರ್ಷಪಿ. ನೋಡಿ, ಶೇರ್ ಖಾನ್ ನಾಣ್ಯಗಳ ಮೇಲೆ ನ್ಯಾಯನಿಷ್ಠ ನ್ಯಾಯನಿಷ್ಠ ಎಂದು ಮುದ್ರಿಸಿದ್ದಂತವನೇ, ಈ ಮುದ್ರಿಕೆ ಹಾಕಿದಂತವನೇ ಈ ಶೇರ್ ಖಾನ್. ನೋಡಿ, ಶೇರ್ ಖಾನ್ ದೆಹಲಿಯಲ್ಲಿ ಪುರಾಣ ಕ್ವಿಲ್ಲಾ ಎಂಬ ಮಸೀದಿ ನಿರ್ಮಾಣ ಮಾಡಿದಂತವನು. ನೋಡಿ, ಮಸೀದಿ ಯಾವುದು ಮಸೀದಿ ದೆಹಲಿಯಲ್ಲಿ? ಪುರಾಣ ಕ್ವಿಲ್ಲಾ ಪುರಾಣ ಕ್ವಿಲ್ಲಾ ಪುರಾಣ ಕ್ವಿಲ್ಲಾ ಎಂಬ ಮಸೀದಿಯನ್ನ ನಿರ್ಮಾಣ ಮಾಡಿದಂತವನೇ ಈ ಶೇರ್ ಖಾನ್. ಈ ಶೇರ್ ಖಾನ್ನೇ ರೈತರ ಭೂ ಕಂದಾಯ ಮತ್ತು ದಾಖಲೆಗಳನ್ನ ಸಂಗ್ರಹ ಮಾಡುವುದಕ್ಕಾಗಿ ಪಟ್ಟಾ ಪದ್ಧತಿಯನ್ನು ಪಟ್ಟಾ ಪದ್ಧತಿಯನ್ನು ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಜಾರಿ ಮಾಡಿದಂತವನೇ ಈ ಶೇರ್ ಖಾನ್. ಶೇರ್ ಖಾನ್. ನೋಡಿ, ಈ ಶೇರ್ ಖಾನ್ ಪೊಲೀಸ್ ಇಲಾಖೆಯನ್ನು ಜಾರಿಗೊಳಿಸಿ ಪೊಲೀಸ್ ಚೌಕಿಗಳನ್ನು ನಿರ್ಮಾಣ ಮಾಡಿ ಪೊಲೀಸರನ್ನು ದರೋಗ ದರೋಗ ಎಂದು ಕರೆಯುತ್ತಿದ್ದಂತವನೇ ಈ ಶೇರ್ ಖಾನ್. ನೋಡಿ, ಶೇರ್ ಖಾನನ ಮೊದಲ ಹೆಸರೇನು? ಶೇರ್ ಖಾನ್ ಅಥವಾ ಶೇರ್ ಶಾಹನ ಮೊದಲ ಹೆಸರು ಫರೀದಾ.
ಫರೀದಾ. ಶೇರ್ ಖಾನ್ ಅಥವಾ ಶೇರ್ ಶಾಹನ ಮೊದಲ ಹೆಸರೇನಪ್ಪ ಅಂದಾಗ ಫರೀದಾ, ಫರೀದಾ ಎಂಬ ಬಿರುದು ಎಂಬ ಮೊದಲ ಹೆಸರನ್ನ ಹೊಂದಿದ್ದಂತವನು. ನೋಡಿ ವಿದ್ಯಾರ್ಥಿಗಳೇ, ನಂತರ ಹದಿನಾರನೇ ಪ್ರಶ್ನೆ, ಶಾತವಾಹನರ ಮೂಲ ರಾಜಧಾನಿ ಯಾವುದು? ನೋಡಿ, ಶಾತವಾಹನರ ಮೂಲ ರಾಜಧಾನಿ ಯಾವುದು? ನೋಡಿ, ಕರೆಕ್ಟ್ ಆಗಿ ಕ್ವಶನ್ ಕೇಳಿಸ್ಕೊಬೇಕು ವಿದ್ಯಾರ್ಥಿಗಳೇ. ಮೂಲ ರಾಜಧಾನಿ ಯಾವುದು, ಪ್ರಸಿದ್ಧ ರಾಜಧಾನಿ ಯಾವುದು, ದಕ್ಷಿಣದ ರಾಜಧಾನಿ ಯಾವುದು ಅಂತ ಎಲ್ಲ ಕರೆಕ್ಟ್ ಎಲ್ಲ ಗೊತ್ತಿರ್ಬೇಕು. ನೋಡಿ, ಆಪ್ಷನ್ ಎ ಪೈತಾನ ಅಥವಾ Pratishthan, option B Amaravati, Amaravati, option C Srikakulam, option D Kanchi. ನೋಡಿ, ಶಾತವಾಹನರ ಮೂಲ ರಾಜಧಾನಿ ಕ್ವಶನ್ ಅರ್ಥ ಮಾಡ್ಕೊಬೇಕು. ಪೈತಾನ ಅಥವಾ ಪ್ರತಿಷ್ಠಾನ, ಅಮರಾವತಿ, ಶ್ರೀಕಾಕುಲಂ, ಕಂಚಿ. ನೋಡಿ, ಸರಿಯಾದಂತ ಉತ್ತರ ವಿದ್ಯಾರ್ಥಿಗಳೇ ಶ್ರೀಕಾಕುಲಂ, ಶ್ರೀಕಾಕುಲಂ. ನೋಡಿ ವಿದ್ಯಾರ್ಥಿಗಳೇ, ನೀವು ಕನ್ಫ್ಯೂಸ್ ಆಗ್ಬೋದು ಅಂತಾನೆ, ಕನ್ಫ್ಯೂಸ್ ಮಾಡಕ್ಕೆ ಅಂತಾನೆ ಕ್ವಶನ್ ಹಾಕಿ ವಿದ್ಯಾರ್ಥಿಗಳೇ. ಶಾತವಾಹನರ ಮೂಲ ರಾಜಧಾನಿ ಶ್ರೀಕಾಕುಲಂ, ಶ್ರೀಕಾಕುಲಂ. ಶಾತವಾಹನರ ಎರಡನೇ ರಾಜಧಾನಿ ಮತ್ತು ಪ್ರಸಿದ್ಧ ರಾಜಧಾನಿ. ನೋಡಿ, ಶಾತವಾಹನರ ಮೂಲ ರಾಜಧಾನಿ ಮೂಲ ರಾಜಧಾನಿ ಶ್ರೀಕಾಕುಲಂ, ಎರಡನೇ ರಾಜಧಾನಿ ಮತ್ತು ಪ್ರಸಿದ್ಧ ರಾಜಧಾನಿ ಪೈತಾನ ಅಥವಾ ಪ್ರತಿಷ್ಠಾನ, ಪೈತಾನ ಅಥವಾ ಪ್ರತಿಷ್ಠಾನ. ಇದು ಮಹಾರಾಷ್ಟ್ರದ ಗೋದಾವರಿ ನದಿ ದಂಡೆ ಮೇಲೆ ಇರುವಂತದ್ದು, ಮಹಾರಾಷ್ಟ್ರದ ಗೋದಾವರಿ ನದಿ ದಂಡೆ ಮೇಲೆ ಇರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ಅಮರಾವತಿ ಇದೆಯಲ್ವಾ, ಇದು ಸೀಮಾಂಧ್ರದ ಅಮರಾವತಿ, ಇದು ಸೀಮಾಂಧ್ರದ ಅಮರಾವತಿ, ಸೀಮಾಂಧ್ರದ ಅಮರಾವತಿ ಇದು ದಕ್ಷಿಣದ ರಾಜಧಾನಿ, ದಕ್ಷಿಣದ ರಾಜಧಾನಿ, ಶಾತವಾಹನರ ದಕ್ಷಿಣದ ರಾಜಧಾನಿ. ನೋಡಿ ವಿದ್ಯಾರ್ಥಿಗಳೇ, ಇದು ಕರೆಕ್ಟ್ ಆಗಿ ಗೊತ್ತಿರ್ಬೇಕು ನಿಮ್ಗೆ. ನೋಡಿ, ಶಾತವಾಹನರ ಮೂಲ ರಾಜಧಾನಿ ಯಾವ್ದಂದಾಗ ಶ್ರೀಕಾಕುಲಂ, ಎರಡನೇ ರಾಜಧಾನಿ ಮತ್ತು ಪ್ರಸಿದ್ಧ ರಾಜಧಾನಿ ಅಂದಾಗ ಪೈತಾನ ಅಥವಾ ಪ್ರತಿಷ್ಠಾನ, ದಕ್ಷಿಣದ ರಾಜಧಾನಿ ಯಾವ್ದಪ್ಪ ಅಂದಾಗ ಅಮರಾವತಿ, ಸೀಮಾಂಧ್ರದ ಅಮರಾವತಿ ಆಗಿರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ನೋಡಿ, ಶಾತವಾಹನರ ಜೈನ ಗುರು ಯಾರು? ಭೈರವಾಚಾರ್ಯರು. ಶಾತವಾಹನರ ಜೈನ ಗುರುಗಳು ಭೈರವಾಚಾರ್ಯರು. ನೋಡಿ, ಶಾತವಾಹನರ ಚಿನ್ನದ ನಾಣ್ಯ, ಚಿನ್ನದ ನಾಣ್ಯ ಸುವರ್ಣ ದಿನಾರ್, ಸುವರ್ಣ ದಿನಾರ್. ಶಾತವಾಹನರ ಬೆಳ್ಳಿ ನಾಣ್ಯ ಸೀಸದ ಕೂಷಣ, ಸೀಸದ ಕೂಷಣ. ಶಾತವಾಹನರ ನಾಣ್ಯಗಳು ಕಂಡುಬಂದ ಸ್ಥಳಗಳು ದೇವನಹಳ್ಳಿ ಮತ್ತು ಅರಿಕೆಮೇಡು. ಎಲ್ಲಿ ಒಪ್ಪ ಇವು ಅಂದಾಗ ತಮಿಳುನಾಡಿನಲ್ಲಿರುವಂತಹ ದೇವನಹಳ್ಳಿ, ಅರಿಕೆಮೇಡು. ದೇವನಹಳ್ಳಿ ಅಂತ ನೀವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಕೆಂಪೇಗೌಡ ಏರ್ಪೋರ್ಟ್ ನೆನಪಿಸ್ಕೊಳಂಗಿಲ್ಲ. ಇಲ್ಲೂ ಒಂದೈತೆ, ತಮಿಳುನಾಡು ಒಂದೈತೆ. ನೋಡಿ, ಇವರ ನಾಣ್ಯಗಳು ಕಂಡು ಬಂದಂತ ಸ್ಥಳ ದೇವನಹಳ್ಳಿ ಮತ್ತು ಅರಿಕೆಮೇಡು, ತಮಿಳುನಾಡು. ಇವರ ಶಾತವಾಹನರ ರಾಜ್ಯ ಭಾಷೆ ಪ್ರಾಕೃತ ಭಾಷೆ. ಶಾತವಾಹನರ ರಾಜ್ಯ ಭಾಷೆ ಯಾವ್ದಾಗಿತ್ತು? ಪ್ರಾಕೃತ, ಪ್ರಾಕೃತ ಭಾಷೆಯಾಗಿತ್ತು.
ನೋಡಿ ವಿದ್ಯಾರ್ಥಿಗಳೇ, ನಂತರ ಹದಿನೇಳನೇ ಪ್ರಶ್ನೆ, ಕರ್ನಾಟಕದಲ್ಲಿ ಸಾಹಿತ್ಯ ಯುಗ ಯಾರಿಂದ ಆರಂಭವಾಯಿತು? ಕರ್ನಾಟಕದಲ್ಲಿ ಸಾಹಿತ್ಯ ಯುಗ ಯಾರಿಂದ ಆರಂಭವಾಯಿತು? ಆಪ್ಷನ್ ಎ ಶಾತವಾಹನರು, ಆಪ್ಷನ್ ಬಿ ಕದಂಬರು, ಆಪ್ಷನ್ ಸಿ ಗಂಗರು, ಆಪ್ಷನ್ ಡಿ ಬಾದಾಮಿ ಚಾಲುಕ್ಯರು. ನೋಡಿ, ಕರ್ನಾಟಕದಲ್ಲಿ ಸಾಹಿತ್ಯ ಯುಗ ಯಾರಿಂದ ಆರಂಭವಾಯಿತು? ಶಾತವಾಹನರು, ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು. ನೋಡಿ, ಬೇಗ ಬೇಗ ಆನ್ಸರ್ ಮಾಡಿ. ನೋಡಿ, ಸರಿಯಾದಂತ ಉತ್ತರ ಗಂಗರು ವಿದ್ಯಾರ್ಥಿಗಳೇ, ಗಂಗರು ಗಂಗರು. ನೋಡಿ, ಗಂಗರ ಕಾಲದಿಂದಲೇ ಕರ್ನಾಟಕದಲ್ಲಿ ಸಾಹಿತ್ಯ ಆರಂಭವಾಗಿದ್ದು. ಮತ್ತೊಂದು ವಿಶೇಷತೆ ಏನಪ್ಪಾ ಅಂದಾಗ, ಕರ್ನಾಟಕವನ್ನ ಅತಿ ದೀರ್ಘಕಾಲ ಆಳ್ವಿಕೆ ಮಾಡಿದಂತ ರಾಜಮನೆತನವೇ ಗಂಗರು. ನೋಡಿ, ಕರ್ನಾಟಕವನ್ನ ಅತಿ ದೀರ್ಘಕಾಲ ಆಳ್ವಿಕೆ ಮಾಡಿದಂತವರೇ ಗಂಗರು. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂತವರು ಕದಂಬರು. ನೋಡಿ ವಿದ್ಯಾರ್ಥಿ, ಇವೆರಡಕ್ಕೂ ನಿಮ್ಗೆ ಡಿಫ್ರೆನ್ಸ್ ಗೊತ್ತಿರ್ಬೇಕು ವಿದ್ಯಾರ್ಥಿಗಳೇ. ನೋಡಿ, ಎರಡನೇ ಶಿವಮಾರ ಗಜಾಷ್ಟಕ, ಸೇತುಬಂಧ, ಶಿವಮಾರ ಕರ್ತ ಎಂಬ ಮೂರು ಕೃತಿಗಳನ್ನು ರಚನೆ ಮಾಡ್ತಾನೆ. ನೋಡಿ, ಎರಡನೇ ಶಿವಮಾರ ಗಜಾಷ್ಟಕ, ಸೇತುಬಂಧ, ಶಿವಮಾರ ಕರ್ತ ಎಂಬ ಕೃತಿಗಳನ್ನ ರಚನೆ ಮಾಡಿದಂತವನು. ನೋಡಿ, ನಂತರ ಒಂದನೇ ನಾಗವರ್ಮ ಛಂದೋಬುಧಿ, ಒಂದನೇ ನಾಗವರ್ಮ ಛಂದೋಬುಧಿ ಎಂಬ ಕೃತಿ ರಚನೆ ಮಾಡ್ದ. ನೋಡಿ, ಗುಣವರ್ಮ ಗುಣವರ್ಮ ಶೂದ್ರಕ ಮತ್ತು ಹರಿವಂಶ, ಗುಣವರ್ಮ ಶೂದ್ರಕ ಮತ್ತು ಹರಿವಂಶ ಎಂಬ ಕೃತಿಗಳನ್ನ ರಚನೆ ಮಾಡಿದಂತವನು. ಹೇಮಸೇನ ರಾಘವ ಪಾಂಡವೀಯ, ಹೇಮಸೇನ ರಾಘವ ಪಾಂಡವಿ ಎಂಬ ಕೃತಿ ರಚನೆ ಮಾಡಿದ. ವೀರನಂದಿ ಚಂದ್ರಪ್ರಭಾ ಪುರಾಣ, ವೀರನಂದಿ ಚಂದ್ರಪ್ರಭಾ ಪುರಾಣ ಎಂಬ ಕೃತಿ ರಚನೆ ಮಾಡಿದಂತವನು. ಅಸಘ ವರ್ಧಮಾನ ಪುರಾಣ, ಅಸಘ ವರ್ಧಮಾನ ಪುರಾಣ ಎಂಬ ಕೃತಿ ರಚನೆ ಮಾಡಿದ. ಒಂದನೇ ಮಾಧವ ದತ್ತಕ ಸೂತ್ರ, ಒಂದನೇ ಮಾಧವ ದತ್ತಕ ಸೂತ್ರ ಎಂಬ ಕೃತಿ ರಚನೆ ಮಾಡಿದ. ವಾದೀಬ ಸಿಂಹ, ವಾದೀಬ ಸಿಂಹ ಗದ್ಯ ಚಿಂತಾಮಣಿ ಮತ್ತು ಕ್ಷಾತ್ರ ಚೂಡಾಮಣಿ, ವಾದೀಬ ಸಿಂಹ ಗದ್ಯ ಚಿಂತಾಮಣಿ ಮತ್ತು ಕ್ಷಾತ್ರ ಚೂಡಾಮಣಿ ಎಂಬ ಕೃತಿಗಳನ್ನ ರಚನೆ ಮಾಡಿದ. ಶ್ರೀ ಪುರುಷ ಗಜಶಾಸ್ತ್ರ, ಶ್ರೀ ಪುರುಷ ಗಜಶಾಸ್ತ್ರ ಎಂಬ ಕೃತಿ ರಚನೆ ಮಾಡಿದ. ದುರ್ವಿನೀತ ಶಬ್ದಾವತಾರ ಎಂಬ ಕೃತಿ ರಚನೆ ಮಾಡಿದಂತವನು. ನೋಡಿ ವಿದ್ಯಾರ್ಥಿಗಳೇ, ಇವು ಕರೆಕ್ಟ್ ಆಗಿ ಗೊತ್ತಿದ್ರೆ ನಮಗೆ ಒಂದಂಕ ವಿದ್ಯಾರ್ಥಿಗಳೇ, ಒಂದಂಕ. ಯಾಕೆಂದ್ರೆ ಹಲವಾರು ಬಾರಿ ಇವು ಕ್ವಶನ್ ಆಗಿರುವಂತದ್ದು ವಿದ್ಯಾರ್ಥಿಗಳೇ, ಹಂಗಾಗಿ ಚೆನ್ನಾಗಿ ಗೊತ್ತಿರ್ಲೇಬೇಕು ವಿದ್ಯಾರ್ಥಿಗಳೇ.
ನೋಡಿ, ನಂತರ ಹದಿನೆಂಟನೇ ಪ್ರಶ್ನೆ, ಒಂದನೇ ಕೃಷ್ಣ ಎಲ್ಲೋರಾದ ಕೈಲಾಸನಾಥ ದೇವಾಲಯವನ್ನು ಯಾವಾಗ ನಿರ್ಮಿಸಿದನು? ನೋಡಿ, ಒಂದನೇ ಕೃಷ್ಣ ಎಲ್ಲೋರಾದ ಕೈಲಾಸನಾಥ ದೇವಾಲಯವನ್ನು ಯಾವಾಗ ನಿರ್ಮಾಣ ಮಾಡ್ತಾನೆ? ಆಪ್ಷನ್ ಎ ಕ್ರಿಸ್ತಶಕ ಎಂಟುನೂರ ಎಂಬತ್ತು, ಆಪ್ಷನ್ ಬಿ ಕ್ರಿಸ್ತಶಕ ಏಳ್ನೂರ ಎಪ್ಪತ್ತು, ಆಪ್ಷನ್ ಸಿ ಕ್ರಿಸ್ತಶಕ ಆರ್ನೂರ ಅರವತ್ತು, ಆಪ್ಷನ್ ಡಿ ಕ್ರಿಸ್ತಶಕ ಐನೂರ ಐವತ್ತು. ನೋಡಿ, ಒಂದನೇ ಕೃಷ್ಣ ಎಲ್ಲೋರಾದ ಕೈಲಾಸನಾಥ ದೇವಾಲಯವನ್ನ ಯಾವಾಗ ನಿರ್ಮಾಣ ಮಾಡ್ದ? ಕ್ರಿಸ್ತಶಕ ಎಂಟುನೂರ ಎಂಬತ್ತು, ಏಳ್ನೂರ ಎಪ್ಪತ್ತು, ಆರ್ನೂರ ಅರವತ್ತು, ಐನೂರ ಐವತ್ತು. ಬೇಗ ಕಾಮೆಂಟ್ ಮಾಡಿ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಸರಿಯಾದಂತ ಉತ್ತರ ಕ್ರಿಸ್ತಶಕ ಏಳ್ನೂರ ಎಪ್ಪತ್ತು. ಕ್ರಿಸ್ತಶಕ ಏಳ್ನೂರ ಎಪ್ಪತ್ತರಲ್ಲಿ ಒಂದನೇ ಕೃಷ್ಣ ಎಲ್ಲೋರಾದ ಕೈಲಾಸನಾಥ ದೇವಾಲಯವನ್ನು ನಿರ್ಮಾಣ ಮಾಡಿದಂತವನು. ನೋಡಿ, ಎಲ್ಲೋರಾದ ಕೈಲಾಸನಾಥ ದೇವಾಲಯ, ಎಲ್ಲೋರಾದ ಕೈಲಾಸನಾಥ ದೇವಾಲಯ ಅತ್ಯಂತ ಪ್ರಸಿದ್ಧವಾದಂತ ದೇವಾಲಯ. ಆದರೆ ಈ ಒಂದನೇ ಕೃಷ್ಣ ಗಂಗರ ಅರಸನಾದಂತ ಶ್ರೀ ಪುರುಷನನ್ನು ಸೋಲಿಸಿ ಕಪ್ಪ ಕಾಣಿಕೆ ವಸೂಲಿ ಮಾಡಿದನು. ನೋಡಿ, ಒಂದನೇ ಕೃಷ್ಣ ಗಂಗರ ಅರಸನಾದಂತ ಶ್ರೀ ಪುರುಷನನ್ನು ಸೋಲಿಸಿ ಕಪ್ಪ ಕಾಣಿಕೆ ವಸೂಲಿ ಮಾಡಿದನು. ನೋಡಿ, ತದನಂತರ ಒಂದನೇ ಕೃಷ್ಣ ಕೊಂಕಣ ಜಯಿಸಿ ಕೊಂಕಣದಲ್ಲಿ ಸಣ್ಣ ಪುಲ್ಲ ಸಣ್ಣ ಪುಲ್ಲ ಎಂಬ ತನ್ನ ಶಿಲಾಹಾರರ ಮಾಂಡಲೀಕನನ್ನು ನೇಮಕ ಮಾಡ್ತಾನೆ. ನೋಡಿ, ಒಂದನೇ ಕೃಷ್ಣ ಕೊಂಕಣ ಜಯಿಸಿ ಕೊಂಕಣದಲ್ಲಿ ಸಣ್ಣ ಪುಲ್ಲ ಸಣ್ಣ ಪುಲ್ಲ ಎಂಬ ತನ್ನ ಶಿಲಾಹಾರರ ಮಾಂಡಲೀಕನನ್ನು ನೇಮಕ ಮಾಡ್ತಾನೆ. ನೋಡಿ, ನಂತರ ಒಂದನೇ ಕೃಷ್ಣನ ಬಿರುದುಗಳು, ಒಂದನೇ ಕೃಷ್ಣನ ಬಿರುದುಗಳು ಶುಭತುಂಗ ಮತ್ತು ಅಕಾಲ ವರ್ಷ, ಶುಭತುಂಗ ಮತ್ತು ಅಕಾಲ ವರ್ಷ ಎಂಬ ಎರಡು ಪ್ರಸಿದ್ಧ ಬಿರುದುಗಳನ್ನ ಹೊಂದಿದ್ದಂತವನೇ ಈ ನಿಮ್ಮ ಒಂದನೇ ಕೃಷ್ಣ. ನೋಡಿ ವಿದ್ಯಾರ್ಥಿಗಳೇ, ಹತ್ತೊಂಬತ್ತನೇ ಪ್ರಶ್ನೆ, ಪಂಚಪ್ರಧಾನರು ಎಂಬ ಮಂತ್ರಿ ಪರಿಷತ್ತು ಹೊಂದಿದ್ದ ರಾಜಮನೆತನ ಯಾವುದು? ಆಪ್ಷನ್ ಎ ರಾಷ್ಟ್ರಕೂಟರು, ಆಪ್ಷನ್ ಬಿ ಹೊಯ್ಸಳರು, ಆಪ್ಷನ್ ಸಿ ಮೈಸೂರು ಒಡೆಯರು, ಆಪ್ಷನ್ ಡಿ ಕಲ್ಯಾಣದ ಚಾಲುಕ್ಯರು. ನೋಡಿ, ಪಂಚಪ್ರಧಾನರು ಎಂಬ ಮಂತ್ರಿ ಪರಿಷತ್ತು ಹೊಂದಿದ್ದ ರಾಜಮನೆತನ. ಆಪ್ಷನ್ ಎ ರಾಷ್ಟ್ರಕೂಟರು, ಆಪ್ಷನ್ ಬಿ ಹೊಯ್ಸಳರು, ಆಪ್ಷನ್ ಸಿ ಮೈಸೂರು ಒಡೆಯರು, ಆಪ್ಷನ್ ಡಿ ಕಲ್ಯಾಣದ ಚಾಲುಕ್ಯರು ಕಲ್ಯಾಣದ ಚಾಲುಕ್ಯರು. ನೋಡಿ ವಿದ್ಯಾರ್ಥಿಗಳೇ, ಸರಿಯಾದ ಉತ್ತರ ಹೊಯ್ಸಳರು. ನೋಡಿ, ಹೊಯ್ಸಳರೇ ಪಂಚಪ್ರಧಾನರು, ಹೊಯ್ಸಳರೇ ಪಂಚಪ್ರಧಾನರು, ಪಂಚಪ್ರಧಾನರು ಎಂಬ ಮಂತ್ರಿ ಪರಿಷತ್ತನ್ನು ಹೊಂದಿದ್ದಂತವರು. ನೋಡಿ, ಹಾಗಾದ್ರೆ ಅವರ ಪಂಚಪ್ರಧಾನರು ಯಾರಪ್ಪ ಅಂದಾಗ ಸೇನಾಧಿಪತಿ ಮುಖ್ಯ ದಂಡನಾಯಕ, ಸೇನಾಧಿಪತಿ ಮುಖ್ಯ ದಂಡನಾಯಕ, ಮಹಾಸಂಧಿ ವಿಗ್ರಹಿ, ಯುದ್ಧ ಮತ್ತು ವಿದೇಶಾಂಗ ವ್ಯವಹಾರ ಮಂತ್ರಿ. ನೋಡಿ, ಮಹಾಸಂಧಿ ವಿಗ್ರಹಿ, ಯುದ್ಧ ಮತ್ತು ವಿದೇಶಾಂಗ ವ್ಯವಹಾರ ಮಂತ್ರಿ, ಶ್ರೀಕರಣಾಧಿಕಾರಿ, ಶ್ರೀಕರಣಾಧಿಕಾರಿ, ಲೆಕ್ಕಪತ್ರ ವಿಭಾಗದ ಅಧಿಕಾರಿ, ಲೆಕ್ಕಪತ್ರ ವಿಭಾಗದ ಅಧಿಕಾರಿ, ಹಿರಿಯ ಭಂಡಾರಿ, ಕೋಶಾಧಿಕಾರಿ, ಹಿರಿಯ ಭಂಡಾರಿ, ಕೋಶಾಧಿಕಾರಿ, ಮಹಾಪಸಾಯತ, ಮಹಾಪಸಾಯತ, ರಾಜ್ಯಾಧಿಕಾರಿ ಅಥವಾ ಪ್ರಧಾನಿ. ನೋಡಿ ವಿದ್ಯಾರ್ಥಿ, ಚೆನ್ನಾಗಿ ಗೊತ್ತಿರ್ಲಿ, ಹೊಯ್ಸಳರು ಪಂಚಪ್ರಧಾನರೆಂಬ ಮಂತ್ರಿ ಪರಿಷತ್ತನ್ನು ಹೊಂದಿದ್ದಂತರು. ಈ ಹೊಯ್ಸಳರೇ ರಾಜರಿಗೆ ಗರುಡರೆಂಬ ವಿಶೇಷ ಅಂಗರಕ್ಷಕ ಪಡೆಯನ್ನ ಹೊಂದಿದ್ದಂಥವ್ರು. ನೋಡಿ, ಗರುಡರೆಂಬ ವಿಶೇಷ ಅಂಗರಕ್ಷಕ ಪಡೆಯನ್ನ ಹೊಂದಿದ್ದಂಥವ್ರೇ ಈ ಹೊಯ್ಸಳರು. ನೋಡಿ, ಈ ರಾಜನು ಮರಣ ಹೊಂದಿದರೆ ಗರುಡರಾದವರು ತನ್ನ ಪ್ರಾಣವನ್ನು ಕೊಡುವಂತ ನಿಷ್ಠಾವಂತ ಸೈನಿಕರಾಗಿದ್ದರು. ಇಂಥ ಒಂದು ಪದ್ಧತಿಯನ್ನ ಕೀಳುಗುಂಟೆ, ಕೀಳುಗುಂಟೆ, ಕೀಳುಗುಂಟೆ ಎಂದು ಕರೆಯುತ್ತಿದ್ದಂಥವ್ರು, ಕೀಳುಗುಂಟೆ ಎಂದು ಕರೆಯುತ್ತಿದ್ದಂಥವ್ರು. ನೋಡಿ ವಿದ್ಯಾರ್ಥಿಗಳೇ, ನಂತರ ಇಪ್ಪತ್ತನೇ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪಿಸಿದವರು ಯಾರು? ಆಪ್ಷನ್ ಎ ಸರ್ ಎಂ ವಿಶ್ವೇಶ್ವರಯ್ಯನವರು, ಆಪ್ಷನ್ ಬಿ ಆಲೂರು ವೆಂಕಟರಾಯರು, ಆಪ್ಷನ್ ಸಿ ಹುಯಿಲಗೋಳ ನಾರಾಯಣರಾವ್ರವರು, ಆಪ್ಷನ್ ಡಿ ಹನುಮಂತರಾವ್ ದೇಶಪಾಂಡೆಯವರು. ನೋಡಿ ವಿದ್ಯಾರ್ಥಿಗಳೇ, ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪಿಸಿದವರು ಯಾರು? ಸರ್ ಎಂ ವಿಶ್ವೇಶ್ವರಯ್ಯ, ಆಲೂರು ವೆಂಕಟರಾಯರು, ಹುಯಿಲಗೋಳ ನಾರಾಯಣರಾವರು, ಹನುಮಂತರಾವ್ ದೇಶಪಾಂಡೆಯವರು. ನೋಡಿ ವಿದ್ಯಾರ್ಥಿಗಳೇ, ಸರಿಯಾದಂತ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯನವರು. ಸರ್ ಎಂ ವಿಶ್ವೇಶ್ವರಯ್ಯನವರು. ಹಾಗಾದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಯಾವಾಗ ಸ್ಥಾಪನೆ ಮಾಡಿದ್ರು? ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡ್ತಾರೆ. ನೋಡಿ, ಇದರ ಉದ್ದೇಶ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಯ ಪ್ರಗತಿಗೆ ಶ್ರಮಿಸುವುದು. ನೋಡಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಉದ್ದೇಶ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಯ ಪ್ರಗತಿಗೆ ಶ್ರಮಿಸುವುದಾಗಿತ್ತು. ನೋಡಿ, ಸಾವಿರದ ಒಂಬೈನೂರ ಹದಿನೈದರಲ್ಲಿ ಪ್ರಥಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನವನ್ನು ಬೆಂಗಳೂರಿನಲ್ಲಿ, ಎಲ್ಲಿ? ಬೆಂಗಳೂರಿನಲ್ಲಿ ನಡೆಸಲಾಯಿತು. ಇದರ ಅಧ್ಯಕ್ಷರು ಎಚ್ ವಿ ನಂಜುಂಡಯ್ಯನವರು. ನೋಡಿ, ಸಾವಿರದ ಒಂಬೈನೂರ ಹದಿನೈದರಲ್ಲಿ ಪ್ರಥಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನವನ್ನು ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ನಡೆಸಲಾಯಿತು. ಇದರ ಅಧ್ಯಕ್ಷರು ಯಾರಪ್ಪ ಅಂದಾಗ H V Nanjundaiah, H V Nanjundaiah. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಧಾರವಾಡದಲ್ಲಿ ನಡೀತದೆ. ನೋಡಿ, ಸಾವಿರದ ಒಂಬೈನೂರ ಹದಿನಾರರಲ್ಲಿ ಎಲ್ಲಿ ನಡೀತು? ಧಾರವಾಡದಲ್ಲಿ ನಡೀತು. ಇಲ್ಲಿ ಇದರಲ್ಲಿ ಕರ್ನಾಟಕ ಏಕೀಕರಣದ ವಿಧೇಯಕ, ಕರ್ನಾಟಕ ಏಕೀಕರಣ ವಿಧೇಯಕವನ್ನ ಮಂಡನೆ ಮಾಡಲಾಗುತ್ತದೆ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಹೀಗೆ ಹಲವಾರು ಪ್ರಶ್ನೆಗಳನ್ನ ಅಧ್ಯಯನ ಮಾಡ್ತಾ ಇದ್ರೆ ನಾವು ಒಂದು ವರ್ಷದಲ್ಲಿ ದಿನ ಹತ್ತು ಇಪ್ಪತ್ತು ಕ್ವಶನ್ ಅಂತಂದಾಗ ಏನಿಲ್ಲ ಒಂದು ಐದು ಸಾವಿರ ಪ್ರಶ್ನೆ ಉತ್ತರಗಳಾಗ್ತದೆ ವಿದ್ಯಾರ್ಥಿಗಳೇ. ಮತ್ತೆ ದಿನನಿತ್ಯ ಥಿಯರಿ ತರಗತಿಗಳನ್ನು ಸಹ ನಡೆಸಲಾಗ್ತಿದೆ. ನೀವು ಥಿಯರಿ ಆದ್ರೂ ಕೇಳ್ಕೇಳ್ರಿ, ಈ ತರ ಎಂ ಸಿ ಕ್ಯೂ ಆದ್ರೂ ಕೇಳ್ಕೊಳ್ಳಿ.
ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ಈ ನಮ್ಮ ಎಕ್ಸಲೆಂಟ್ ಇತಿಹಾಸ nine double zero eight two one double two five ಸೆವೆನ್ಗೆ ಕಾಲ್ ಮಾಡಿ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ ವಿದ್ಯಾರ್ಥಿಗಳೇ. ಉತ್ತಮ ಅಪ್ಡೇಟ್ ಇರುವಂತದ್ದು ನಾಲ್ಕನೇ ಎಡಿಷನ್ ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಈ ಪುಸ್ತಕ ದೊರೆಯುತ್ತದೆ. ಕೊಂಡು ಅಧ್ಯಯನ ಮಾಡಿ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ ತಮ್ಮ ಜೀವನವನ್ನು ರೂಪಿಸುವಂತದ್ದು ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you, thank you.
The number is sum after four hundred and nine, four hundred and one, four hundred ten,
Four hundred nine after.
four hundred and ten.